Rava undi ready. Deepawali ಗ ಗರಿ ಗರಿಯಾದ ಪಾಕದ rava undi ಹೆಂಗೆ ಮಾಡೋದು ಬರ್ರಿ, ನಮ್ಮ ಅತ್ತಿ ಹೇಳ್ಕೊಡ್ತಾರ. ಅತ್ತಿರಿ, ರವಾ ರೀ.
ಇಡು. deepawali ಹಬ್ಬ ಬಂತಲ್ಲ, rava laddu ಹೆಂಗೆ ಮಾಡೋದು ತೋರಿಸ್ತೀನಿ.
ಹಾಂ
ಮತ್ತು ಅದಕ್ಕೆ ಏನೇನು ಬೇಕು ಅದು ಹೇಳ್ತೀನಿ.
ಹಾಂ ರೀ.
rava laddu ಮಾಡೋದು ಈಗ ಹಿಂಗೆ ಮೀಡಿಯಮ್ ರವೆ ತೊಗೋಬೇಕು.
ಹಾಂ ರೀ.
ಹಾಂ, ಈ ಬಟ್ಲಿಲಿ ನಾನು 4 ಬಟ್ಲು ರವೆ ತೊಗೊಂಡಿದ್ದೆ.
ಹಾಂ.
ಇದೇ ಬಟ್ಲಿಲಿ 3 ಬಟ್ಲ ಸಕ್ಕರೆ ತೊಗೊಂಡಿನಿ.
ಹಾಂ ರೀ.
ಅದಕ್ಕೆ ಡ್ರೈ ಫ್ರೂಟ್ಸ್ಗಳು ತೊಗೊಂಡಿನಿ, ಅಂದ್ರೆ ಕಿಸ್ಮಿಸ, ಬದಾಮ ಮತ್ತು ಕಾಜು, ಮತ್ತು ಇದು ಯಾಲಕ್ಕಿ, ಹುರ್ಲಿಕ್ಕ ತುಪ್ಪ.
ಕಾಜು. ಹಾಂ.
ಪೂಜಾ, ಈಗ ರವೆ ಹುರ್ಕೊಳ್ಳೋದು. ಹಾಂ,
ಹಾಂ ರೀ.
ತುಪ್ಪ ಹಾಕೊಂಡು, ಹಾಂ,
ಎಷ್ಟು ಹಾಕದ್ರಿ ಅತ್ತಿ ತುಪ್ಪ?
ಒಂದು 2 ಚಮಚ ಹಾಕೋದು. ಮೊದಲು ಎಲ್ಲ ಹುರಿಯೋದು, ಆಮ್ಯಾಗ ಹತ್ತದಂಗೆ ಹತ್ತದಂಗೆ ಹಾಕೋದು.
ಹಾಂ ಹಾಂ ಹಾಂ. ಈಗ ರವೆ ಹಾಕಿಲ್ರಿ?
ಈಗ ರವೆ ಹಾಕು. ಈಗ ಅದು ಹಿಂಗೆ ಹುರಿಯೋದು. ಹಿಂಗೆ ಹುರಿಯೋದು. ಮತ್ತು ಒಂದು ಸ್ವಲ್ಪ ಈಗೆಲ್ಲ ಈಗ ತುಪ್ಪ ತುಪ್ಪ ಈಗ ಗಂಟು ಗಂಟು ಕಾಣಿಸ್ಕತ್ತದ ನೋಡು, ಇದೆಲ್ಲ ಹೋಗ್ಬೇಕು.
ಹಾಂ.
ಮತ್ತು ಹಾಕೋದು. ಹಾಂ, ನೋಡಿ ನೋಡಿ ಹಾಕೋದು, ಮೊದಲೇ ಜಾಸ್ತಿ ಹಾಕೋದಿಲ್ಲ ಏನು.
ಹಾಂ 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 ರೀ.
ಹಾಂ, ಅಂದರೆ ಹಿಂಗೆ ಮಾಡಿದ್ರೆ ಇದು ರವೆ ಚಂದ ಹುರಿತದೆ.
ಹುರಿಬೇಕಾದ್ರೆ ಗ್ಯಾಸ್ ಫುಲ್ ಇಡೋದು, ಸಣ್ಣ ಇಡೋದು?
ಮೀಡಿಯಮ್ ಇಡೋದು. ಮೊದಲು ಒಂದು ಸ್ವಲ್ಪ ಕಾಯ್ಬೇಕು ಕಡಾಯಿ, ಚಂದ ಕಾಯ್ತಲ್ಲ, ಆಮ್ಯಾಗ ಗ್ಯಾಸ್ ಮೀಡಿಯಮ್ ಮಾಡೋದು.
ಹಾಂ
ಮೀಡಿಯಮ್ ಮಾಡಿ ಹುರ್ಕೋತ ಹೋಗೋದು. ಭಾಳ ಜೋರಿಟ್ಟು ಹುರಿದೆ ಅಂದ್ರೆ ಲಗೇಜ್ ಕೆಳಗೆ ಹೊತ್ತದ.
ಹಾಂ, ಅದಕ್ಕೆ ಮೀಡಿಯಮ್ ಇಡಬೇಕು.
ಹಾಂ, ಅದಕ್ಕೆ ಮೀಡಿಯಮ್ ಇಡಬೇಕು. ಈಗ 2 ಚಮಚ ಹಾಕಿದ್ದೀವಲ್ಲ ತುಪ್ಪ.
ಹಾಂ ರೀ.
ಈಗ ನೋಡು, ಸ್ವಲ್ಪ ಮುದ್ದೆ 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 ಇತ್ತಲ್ಲ, ಹಾಂ, ಇದು ಸ್ವಲ್ಪ ಉದುರಾಗತನ ಹುರಿಯೋದು.
ಹಾಂ ಹಾಂ ರೀ.
ಹಾಂ, ಆಮೇಲೆ ಮತ್ತೆ ತುಪ್ಪ ಹಾಕೋದು.
ಆಮೇಲೆ ತುಪ್ಪ ಹಾಕೋದೇನು? ಹಾಂ ರೀ.
ಹಾಂ, ಸ್ವಲ್ಪ ಹುರಿಯೋಣ, ತುಪ್ಪ ಹಾಕೋದು.
ನಾ ಹುರಿಲ್ರಿ?
ಹಾಂ, ಈಗ ನೀ ಹುರಿ ಹುರಿ, ಮೀಡಿಯಮ್ ಇಡೋದ ನಾವು ಗ್ಯಾಸ್.
ಹಾಂ ರೀ.
ಹಾಂ, ಭಾಳ ಸಣ್ಣ ಭೀ ಅಲ್ಲ, ಭಾಳ ದಮ್ ಭೀ ಅಲ್ಲ.
ಆಯ್ತು.
ಈಗ ಇನ್ನೂ 2 ಚಮಚ ತುಪ್ಪ ಹಾಕ್ತೀನಿ. ಹಾಂ ಪೂಜಾ, ಹಾಂ, ಇದಕ್ಕೆ ರವೆ ಲಾಡುಗೇನು ಭಾಳ ಹತ್ತಲ್ಲ ತುಪ್ಪ.
ಹಾಂ ರೀ. ಹಾಂ.
ಈಗ ಹುರಿ.
ಅತ್ತಿರಿ, ರವಾ ಹುರ್ಲಿಕ್ಕೆ ಭಾಳ ಟೈಮ್ ಹತ್ತದ ರೀ. ಅಷ್ಟೊತ್ತನ ನೀವೊಂದು ಚಲೋ ಹಾಡು ಹಾಡ್ರಿ.
ಆಯ್ತು, ಹಾಕ್ತೀನಿ. ಪೂಜಿಸಲೆಂದೇ ಹೂಗಳು ತಂದೆ, ದರ್ಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ. ಇನ್ನೊಂದು ಸ್ವಲ್ಪ ಕೆಂಪಾಗ್ಬೇಕು ನೋಡ ಪೂಜೆ.
ಹಾಂ ರೀ ಅತ್ತಿ.
ಕಮ್ಮಗ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರೆ ಬಾಳಿಗೆ ಚೆನ್ನ, ನಾನಿನ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸು ನನ್ನ ಸ್ವಾಮಿ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ.
ಅತ್ತಿರಿಗೆ ನೋಡ್ರಿ ಹುರಿದದೇನು?
ಹಾಂ, ಈಗ ಹುರಿದದ.
ಹಾಂ.
ಏನು ಈಗ ಇನ್ನೊಂದು ಜರ ತುಪ್ಪ ಹಾಕ್ತೀನಿ.
ಇನ್ನೂ ಒಂದು ಚಮಚ.
ಹಾಂ,
ಹಾಂ ಹಾಂ
ಎಲ್ಲ ತುಪ್ಪ ಸೇರಿ 6 ಚಮಚ ತುಪ್ಪ ಆಯ್ತು ನಮ್ಮದು.
ಹಾಂ.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಕೆಂಪಾಗ್ಬೇಕೇನ್ರಿ?
ಹಾಂ, ಇದು ರವಾ ಭಾಳ ಜನ ಏನು ಮಾಡ್ತಾರೆ, ಸ್ವಲ್ಪ ಬೆಳಗ್ಗೆ ಇಡ್ತಾರೆ.
ಹಾಂ,
ಆದ್ರೆ ರವಾ ಲಾಡುಗ ಚಂದ ಹುರಿದ್ರೆ ಕಮ್ಮಗಾಗ್ತಾವೆ ಉಂಡಿಗಳು. ಹಾಂ ಹಾಂ, ಕೆಂಪು ಹುರ್ಕೋಬೇಕು.
ಕೆಂಪು ಹುರ್ಕೋಬೇಕು.
ಹಾಂ, ಈಗ ಇದು ರವಾ ಹುರಿಯೋದು ಆಗ್ಯದ ಪೂಜೆ.
ಆಗ್ಯದ್ರಿ ಈಗ ಇದು?
ಹಾಂ, ಈಗ ಗ್ಯಾಸ್ ಬಂದ್ ಮಾಡೋಣ.
ಹಾಂ
ಮತ್ತು ಇದು ತಕ್ಕೊಳಮ್ಮ ಇದ್ರಾಗರೆ.
ಹಾಂ.
ಹ್ಞೂ
ಈಗತ್ತಿ?
ಹ್ಞೂ ಈಗ ಹುರಿದದು. ಈಗ ಒಂದು ತಾಟ್ನಾಗ ತೆಗೆಮಿದು.
ಹಾಂ
ಹ್ಞೂ ಹಾಂ, ಈಗ ಪಾಕ ಮಾಡ್ಕೊಳ್ಳೋಣ. ಹಾಂ, ಈಗ ಸಕ್ಕರೆ ಹಾಕ್ತೀನಿ.
ಹಾಂ ರತಿ.
ಒಂದು ಬಟ್ಲ, 2 ಬಟ್ಲ, ಇದು ಹಾಂ, ಇದು 3 ಬಟ್ಲ ಸಕ್ಕರೆ.
2 3 ಬಟ್ಲ. ಹಾಂ, ಸಕ್ಕರೆ.
ಹಾಂ, ಈಗ ಇದಕ್ಕೆ ನೀರನ್ನು ಭಾಳ ಹಾಕೋದಿಲ್ಲ, ಅಂದ್ರೆ ಭಾಳ ಹಾಕೋಣ ಪಾಕ ಮಾಡ್ಲಿಕ್ಕೆ ಭಾಳ ತಡ ಆಗ್ತದೆ.
ಹಾಂ ರತಿ. ಹಾಂ
ಹಾಂ, ಅದಕ್ಕೆ ಈಗ 3 ಬಟ್ಲ ಹಾಕಿನಲ್ಲ, ಒಂದೇ ಬಟ್ಲ ನೀರು ಹಾಕ್ತೀನಿ.
ಹೌದು. ಅದು 3 ಬಟ್ಲು ಸಕ್ಕರೆ ಹಾಕಿದ್ರೆ ಒಂದೇ ಬಟ್ಲು ನೀರು ಹಾಕೋದು.
ಹಾಂ, ಒಂದು ಬಟ್ಲು ನೀರು ಹಾಕೋದು, ಇಲ್ಲ ಒಂದು ಇನ್ನೊಂದು ಸ್ವಲ್ಪ ಹಾಕೋದು ಇಷ್ಟೇ.
ಹಾಂ,
ಇದು ಸಕ್ಕರೆ ತೊಯ್ಯ ಪೂರ್ತಿ.
ಅಷ್ಟೇ.
ಹಾಂ, ಅಷ್ಟೇ. ಹ್ಞೂ ಈಗ ನಾವು ಗ್ಯಾಸ್ ಆನ್ ಮಾಡೋಣ. ಹ್ಞೂ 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 ಈಗ ಇದು ಸಕ್ಕರೆ ಎಲ್ಲ ಕರ್ಗತನ ಹಿಂಗೆ ಕೈ ಆಡಿಸ್ಬೇಕು.
ಹಾಂ ಹಾಂ
ಹಾಂ, ಒಂದು ನೀರು ಹಾಕೋಣ ಏನಾಗ್ತದ, ಕುದಿಲಿಕ್ಕೂ ಪಾಕ ಬರ್ಲಿಕ್ಕೂ ಟೈಮ್ ಹತ್ತದ.
ಹಾಂ.
ಈಗ ಸ್ವಲ್ಪ ನೀರು ಹಾಕ್ತೀವಲ್ಲ, ಪಾಕ ಜಲ್ದಿ ಆಗ್ತದೆ.
ಅದಕ್ಕೆ ನೀರು ಸ್ವಲ್ಪ ಹಾಕಬೇಕು.
ಹಾಂ, ಅದಕ್ಕೆ ಸ್ವಲ್ಪ ಅಂದ್ರೆ ಸಕ್ಕರೆ ತೊಯ್ಯ ಪೂರ್ತಿ ಹೇಳ್ದಲ್ಲ.
ಹಾಂ
ಹಾಂ, ಒಂದು 3 ಬಟ್ಲ ಸಕ್ಕರೆ ಅದ ತಿಳಿ, ಒಂದೂವರೆ ಬಟ್ಲ ನೀರು ಹಾಕೋದು ಅಷ್ಟೇ.
ಹಾಂ ರೀ, ಅಷ್ಟೇ. ಗ್ಯಾಸ್ ಫುಲ್ ಇಡ್ಬೇಕೇನ್ರಿ ಅತ್ತಿ?
ಗ್ಯಾಸ್ ಶುರುವಾತ್ ಕರ್ಗತನ ಫುಲ್ ಇಡೋದು.
ಹಾಂ,
ಹಾಂ, ಆಮೇಲೆ ಮೀಡಿಯಮ್ ಮಾಡೋದು.
ಆಯ್ತು.
ಹಾಂ, ಮತ್ತು ಈಗ ನಾವು ದಮನ್ ರವೆ ತೊಗೊಂಡಿವಿ ಅಂದ್ರೆ ಮೀಡಿಯಮ್ ರವೆ ತೊಗೊಂಡಿವಿ. ಮತ್ತು ನಾವು ಚಿರೋಟಿ ರವಾಲಿ ಮಾಡ್ದೀವಲ್ಲ, ಅವು ಉಂಡೆ ಏನಾಗ್ತಾವ ಭಾಳ ಹಿಂಗೆ ಮೆತ್ತಗೆ ಒಂಥರ ಹಿಟ್ಟಿನ ಥರ ಆತಾವ.
ಹಾಂ
ಏನು ಇವು ಏನವಲ್ಲ ಈ ರವಾದ ಲಾಡು ಭಾಳ ಚಂದ ಆತಾವ, ಒಂಥರ ಫಳ್ಳ ಆದಂಗೆ ಆತಾವ.
ಹಾಂ, ಮೀಡಿಯಮ್ ರವೆ, ಅದಕ್ಕೆ ಈ ರವೆ ಯೂಸ್ ಮಾಡಬೇಕು.
ಹಾಂ, ಮೀಡಿಯಮ್. ಹಾಂ, ಈ ರವೆ ಯೂಸ್ ಮಾಡಬೇಕು.
ಎಷ್ಟು ಹುರಿದ ನೋಡ್ರಿ ಅತ್ತಿ, ಇದು ಕೆಂಪು ರವೆ ಹಿಂಗೆ ಹುರಿಬೇಕು.
ಹಾಂ ಹಾಂ, ಹಿಂಗೆ ಹುರಿಬೇಕು ಅಂದ್ರೆ ಲಾಡು ಕಮ್ಮಗಾತಾವ.
ಹಾಂ ಹಾಂ
ಹಾಂ, ನೀ ಕಚ್ಚಾ ಸ್ವಲ್ಪ ಬೆಳ ಬೆಳ ಹುರಿದೆಲ್ಲ ಲಾಡು ಅಷ್ಟು ಟೇಸ್ಟಿ ಆಗಲ್ಲ.
ಹಾಂ ಹಾಂ, ಅದಕ್ಕೆ ಹಿಂಗೆ ಕೆಂಪು ಹುರ್ಕೋಬೇಕು.
ಹಾಂ ಹಾಂ, ಸ್ವಲ್ಪ ಕೆಂಪು ಹುರ್ಕೋಬೇಕು.
ಐತ್ರಿ ಅತ್ತಿ ಪಾಕ?
ಇನ್ನೂ ಇಲ್ಲ, ಇದು ಈಗ ಕರಗ್ತು ಸಕ್ಕರೆ.
ಹಾಂ,
ಈಗ ಇದು ಕುದ್ಲಿ ಸ್ಟಾರ್ಟ್ ಆಗಬೇಕು.
ಆಯ್ತು.
ಹಾಂ, ಹೇಳ್ತೀನಿ ಅವಾಗ.
ಹಾಂ
ಈಗ ಸಕ್ಕರೆ ಎಲ್ಲ ಕರಿಗ್ಯದ ನೋಡಿ, ಕರಿಗ್ಯದಿಲ್ಲ. ಹಾಂ, ಈಗ ಇದು ಕುದಿಲಿಕತ್ತದ.
ಹಾಂ ರೀ ಅತ್ತಿ. ಹಾಂ
ಈಗ ಸ್ವಲ್ಪ ಗ್ಯಾಸ್ ನಾವು ಏನು ಮಾಡೋದು, ಮೀಡಿಯಮ್ ಮಾಡೋದು.
ಹಾಂ ರೀ.
ಹ್ಞೂ, ಆಯ್ತು, ಹಿಂಗೆ ಮೀಡಿಯಮ್ ಮಾಡೋದು.
ಕುದಿಬೇಕೇನ್ರಿ ಇದು?
ಹಾಂ, ಕುದಿಬೇಕು. ಇದು ಪಾಕ ಪಕ್ಕ ತೊಗೊಳೋದಿಲ್ಲ.
ಹಾಂ
ಹಾಂ, ಸ್ವಲ್ಪ ಕಚ್ಚಾ ತೊಗೊಳೋದು, ಒಂದು ಎಳೆ ಪಾಕ ಥರ.
ಹಾಂ
ಏನು ಅಂದರೆ ಇವತ್ತು ನಾವು ಪಾಕಿನಾಗ ರವೆ ಹಾಕಿದ್ರೆ ನಾಳೆ ಕಟ್ಟಬೇಕು ಉಂಡೆ.
ಹಾಂ ಹಾಂ,
ಹಂಗೆ ಅಂದ್ರೆ ಅವು ರವೆ ಎಲ್ಲ ನೆನೀತದ ಒಳಗೆ, ತಿಳಿತಿಲ್ಲ? ಹಾಂ, ನೆನಿಬೇಕು ರವೆ.
ನೆನಿಬೇಕೇನ್ರಿ ರವೆ? ಅಂದರೆ ಇವು ಉಂಡೆ ನಾಳೆ ಕಟ್ಟದ್ರಿ ಈಗ ನಾವು.
ಇವು ಉಂಡೆ ನಾಳೆಗೆ ಕಟ್ಟೋದು. ಈ ಪೂಜೆ.
ಹಾಂ
ಹಾಂ, ಈ ಪಾಕ್ ನೋಡೋದಿತ್ತಲ್ಲ, ಹೆಂಗೆ ನೋಡೋದು ಅದನ್ನು ಹೇಳ್ತೀನಿ, ಇದ್ರದ್ದನ್ನು ಹೇಳ್ತೀನಿ.
ಹಾಂ, ಇದು ಆಗ್ಯದಂತ್ರಿ ಅತ್ತಿ ಈಗ?
ಹಾಂ, ಇದು ಆಲ್ಮೋಸ್ಟ್ ಆಗ್ಯದ.
ಹಾಂ
ಏನು ನೀರಾಗ ಯಾಕೆ ಹೆಂಗೆ ನೋಡೋದಂದ್ರೆ ಇದು ಸೋಪ ಬೀಳ್ತದೆ.
ಹಾಂ ರೀ.
ಈಗ ಇದು ಇದ್ರಂದೆಲ್ಲ ಹಿಂಗೆ ಪಾಕ್ ಚೆಲ್ಲದು.
ಹಾಂ
ಹೀಗೆಲ್ಲ ಪಾಕ್ ಇದ್ರಂತ ತೆಗ್ಯೋದು ಚಮಚದಾಗ.
ಹಾಂ
ಆಮ್ಯಾಗ ಇಲ್ಲಿ ಹಾಕೋದು ಹಿಂಗೆ ಒಂದು ಹನಿ ಪ್ಯಾಕ್. ಹಾಂ, ಇದು ಏನದಲ್ಲ ಇದ್ರಾಗ ಕಾಣ್ಸಕತ್ತದಿಲ್ಲ, ಇದು ನೀರಾಗ ಕರಗಿಲ್ಲ.
ಹಾಂ ಹಾಂ,
ಇದು ಪಾಕ್ ಹಿಂಗೆ ಒತ್ತಾನ ಇಷ್ಟು ಸರಿಬೇಕು. ಇದು ಬಂದದ ತಿಳ್ಕೊಳ್ಳೋದು.
ಅಂದ್ರೆ ಒಂದು ಪ್ಲೇಟ್ನಾಗ ಸ್ವಲ್ಪ ನೀರು ತಗೊಂಡು ಒಂದು ಹನಿ ಪಾಕ ಹಾಕಿ ನೋಡೋದು.
ಹಾಂ ಹಾಂ, ಹಾಕೋದು ನೋಡಿ, ಈಗ ಹಾಕ್ತೀನಿ ನೋಡಿ.
ಹಾಂ
ಹಾಂ, ನಾವು ನೀರಾಗ ಹಾಕಿದ ತಕ್ಷಣ ಪಾಕ ಕರಗ್ತದೆ. ಇದು ಕರಗಲ್ಲ, ಉಳೀತು ತೆಳಗೆ, ಉಳ್ದದಿಲ್ಲ.
ಹಾಂ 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 ರೀ ಅತ್ತಿ.
ಹಾಂ, ಉಳ್ದದ. ಇದಕ್ಕೊಂದು ಸ್ವಲ್ಪ ಹಿಂಗೆ ಟಚ್ ಮಾಡೋದು, ನೋಡಿ ಮುಂದೆ ಬತ್ತು ನೋಡಿ.
ಹಾಂ, ಅಂದರೆ ಹಿಂಗಾಗ ಬಂದ ಮತ್ತೆ ಈಗ ಗ್ಯಾಸ್ ಆಫ್ ಮಾಡೋದು.
ಈಗ ಇದು ಪಾಕ್ ಬಂದದ ಅಂತ ತಿಳ್ಕೊಳ್ಳೋದು. ಹಾಂ, ಈಗ ಗ್ಯಾಸ್ ಆಫ್ ಮಾಡೋದು.
ಆಯ್ತು.
ಹಾಂ, ಈಗ ಒಂದು ಸ್ವಲ್ಪ ಇದ್ರಾಗ ಒಂದು ಸ್ವಲ್ಪ ಏಲಕ್ಕಿದು ಹಾಕ್ತೀನಿ.
ಹಾಂ
ಹಾಂ, ಒಂದು ಸ್ವಲ್ಪ ಹಾಕಿಬಿಡ್ತೀನಿ, ಅಂದ್ರೆ ಕಲ್ಕೊತದೆ ಎಲ್ಲ ಅದ್ರಾಗ. ಏನು ಇದು ಏಲಕ್ಕಿ ಪೌಡರು.
ಹಾಂ ಹಾಂ,
ಹ್ಞೂ, ಎಲ್ಲ ಕಡೆ ಕರ್ದು. ಹ್ಞೂ ಹ್ಞೂ ಹಾಂ, ಈಗ ಇದ್ರಾಗ ರವೆ ಹಾಕು.
ಈಗ ರವೆ ಹಾಕ್ಲಿ ಅತ್ತಿ? ಹಾಕ್ಲಿ ಅತ್ತಿ?
ಹ್ಞೂ, ಹಾಕು.
ಸ್ವಲ್ಪ ಸ್ವಲ್ಪ ಹಾಕೋದಲ್ರಿ?
ಹ್ಞೂ, ಈಗ ರವೆ ಹಾಕಿವಲ್ಲ ತಗೋ, ಈಗ ನೋಡಿ ಇದು ಹೆಂಗಾಗ್ಯದ.
ಹಾಂ
ಹಾಂ ನೋಡು, ಹಿಂಗೆ ಹಿಂಗೆ.
ಹಾಂ ಹಾಂ. ಅಂದ್ರೆ ಇಷ್ಟು ತಿಳಿ ಇರಬೇಕು.
ಹಾಂ ಹಾಂ, ಹಿಂಗೆ ಹಿಂಗೆ ತಿಳಿ ಇರ್ಬೇಕು ಇದು.
ಹಾಂ
ಇದೇನಾಗ್ತದ, ನಾಳಿನ ತನಕ ಇದು ನೆನೀತದ.
ಹಾಂ.
ಒಂದು ವೇಳೆ ನಿಮ್ಮ ಕೈಲಿ ಪಾಕ ಒಂದು ಸ್ವಲ್ಪ ಗಟ್ಟಿ ಅನ್ಸ್ಕೊತು, ಈಗ ಅಯ್ಯೋ ಜಲ್ದಿ ಗಟ್ಟಿ ಐತಲ್ಲ ಅನಿಸ್ತಂದ್ರೆ ಒಂದಿಷ್ಟು ಒಂದು ಅರ್ಧ ಬಟ್ಲ ಹಾಲರೇ ಸ್ವಲ್ಪ ಬಿಸಿ ಹಾಲು ಗೊಜ್ಜಿ ಬಿಟ್ಟು ಬಿಡೋದು.
ಹ್ಞೂ. ಹಾಂ,
ಹಾಂ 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 ಹಾಂ, ಹಿಂಗೆ ಕೆಲವೊಂದು ಪಾಕ ಪಕ್ಕ ಐತಲ್ಲ, ಲಗೇಜ್ ಗಟ್ಟಿ ಹಾಕೊಂಡಿರ್ತದೆ.
ಹಿಂಗೆ ರೀ. ಹಾಂ ಹಾಂ, ಗಟ್ಟಿ ಅದ್ರ ಪಾಕ. ಹಾಂ ಹಾಂ.
ಅವಾಗ ಏನಾಗ್ತದ, ನಿಮ್ಮ ಕಲ್ಲಿನಂಗೆ ಆಗ್ತದ.
ಅವಾಗ ಸ್ವಲ್ಪ ನೀರು ಗೊಜ್ಜೋದು.
ಹಾಂ, ಅವಾಗ ಸ್ವಲ್ಪ ಹೋತಾ ಬರ್ತಾ ಸ್ವಲ್ಪ ನೋಡೋದು, ಮಾಡೋದ್ರೊಳಗೆ ಹಾಕೋಣ ಹಾಗೆ ಕುಂಡ್ರೋದಿಲ್ಲ, ಸ್ವಲ್ಪ ನೋಡೋದು ಹಿಂಗೆ.
ಹಾಂ ಹಾಂ.
ನಿಮಗೇನೋ ಅನ್ನಿಸ್ತು ಅಯ್ಯೋ ಭಾಳ ಗಟ್ಟಿ ಅಲ್ಗತ್ತದಲ್ಲ ಅಂದ್ರೆ ಒಂದು ಎರಡು ಚಮಚ ಅಷ್ಟೇ ಹಾಲು, ಒಂದು ಸ್ವಲ್ಪ 1-2 ಚಮಚ ಬಿಸಿ ಹಾಲು ಹಾಕಿ ಮತ್ತು ಅಳಗಾಡ್ಸಿ ಇಟ್ಬಿಡೋದು.
ಹ್ಞೂ. ಹಾಂ ಹಾಂ
ಇದು ಈಗ ಏನಾಗ್ತದ, ನಾಳಿನ ತನಕ ನೆನೀತದ.
ಹಾಂ. ಅತ್ತಿರಿ ಹಿಂಗೆ ಮಿಕ್ಸ್ ಮಾಡ ಪಾಕನಾಗ ರವೆ ಹಾಕೋಣ ಎಷ್ಟು ತಾಸು ಇಡ್ಬೇಕು ರೀ ಇದು?
ಈಗ ನಾವು ರಾತ್ರಿ ಮಾಡಿವತ್ತಿ rava laddu ಸಲ್ಯಾಕ ರೆಡಿ.
ಹಾಂ
ಇದು ನಾಳಿನ ಮುಂಜಾನೆ ತನಕ ಇಡೋದು.
ಹಾಂ ಹಾಂ
ಚಂದ ನೆನಿಬೇಕು. ಒಂದು ಎರಡು ನೀವು ಮುಂಜಾನೆ 10, 9, 10ಕ್ಕೆ ಮಾಡಿದ್ರಿ ಅಂದ್ರೆ ಸಂಜೆ ತನಕ ಇಡೋದು.
ಹಾಂ ಹಾಂ.
ಸಂಜೆಗೆ ಲಾಡು ಕಟ್ಟೋದು. ನೀವು ಯಾವಾಗ ಲಾಡು ಕಟ್ತೀರಿ ಅವಾಗೂ ಡ್ರೈ ಫ್ರೂಟ್ಸ್ ಹಾಕ್ಬೋದು, ಇಲ್ಲ ಒಂದು ಸ್ವಲ್ಪ ತಣ್ಣಗಾಗನ್ನು ಹಾಕ್ಬೋದು.
ಆಯ್ತು ಆಯ್ತು ಆಯ್ತು.
ಹಾಂ, ಈಗ ಮುಚ್ಚಿಡಂತೀವಿ.
ಹಾಂ ರೀ.
ಹ್ಞೂ ಹ್ಞೂ ಈಗ ರವೆ ಪಾಕಿನಾಗ ಹಾಕಿ ಮುಚ್ಚಿಟ್ಟಿವಿ.
ಹಾಂ ರೀ ಅತ್ತಿ.
ಹಾಂ, ಈಗ ಒಂದು 5 ನಿಮಿಷ ಬಿಟ್ಟು ಮುಚ್ಚ ತೆರೆದು ನೋಡೋದು.
ಹಾಂ
ಯಾಕೆ ನೋಡೋದಂದ್ರೆ ಗಟ್ಟಿ ಅಲ್ಗತ್ತದೇನು ನೋಡೋದು. ನಿನಗೆ ಅನಿಸ್ತು ಬಾಯಿ ಗಟ್ಟಿ ಅಲ್ಗತ್ತದಂದ್ರೆ ಒಂದು 2-3 ಚಮಚ ಸ್ವಲ್ಪ ಬಿಸಿನೀರು ಮಾಡಿದ್ರೆ ಗೊತ್ತದು, ಅಥವಾ ಒಂದು ಅರ್ಧ ಕಪ್ ಹಾಲು ಬಿಸಿ ಮಾಡಿ ಹಾಕಿ ಕಲಸಿಟ್ಟು ಬಿಡೋದು. ಆಮ್ಯಾಗ ಅದು ಹಾಗೆ ನೆನಾಕ್ ಬಿಡೋದು, ಒಂದು 4-5 ತಾಸು ನೆನಿಬೇಕು, ಲಾಡು ಚಂದ ಆಗ್ತದೆ.
ಹಾಂ.
ಈಗ ನಾಳೆಗೆ ಉಂಡೆ ಕಟ್ಟಮ್ಮ, ಇನ್ನು deepawali ಕೆಲಸ ಭಾಳ ಅದ, ಮದುವೆ ಪೂಜೆ.
ಹೌದು ರೀ. ಹಾಂ ರೀ ಅತ್ತಿರಿ, ಈಗ ಉಂಡೆ ಕಟ್ಟಮ್ರಿ.
ಹಾಂ, ಕಟ್ಟಮ್ಮಿ ಮತ್ತು ಹೆಂಗಾಗ್ಯದ ನೋಡೋಣ.
ಹಾಂ
ಹಾಂ ಹಾಂ, ಹಿಂಗೆ ಸ್ವಲ್ಪ ಗಟ್ಟಿಯಾಗಿರ್ತದಲ್ಲ, ಇದೇನಿಲ್ಲ ಎಲ್ಲ ಈಗ ನಾವು 7-8 ತಾಸು ಇದು ನೆನೆಹಾಕಿದ್ದೀವಿ ಇದ್ರಾಗ.
ಹಾಂ ರೀ. ಹಾಂ
ಈಗ ಇದೆಲ್ಲ ಒಡೆದು ತೆಗಿಯೋದು. ಹ್ಞೂ ಹ್ಞೂ ಹಾಂ, ಹೀಗೆಲ್ಲ ಒಡೆದು ತೆಗಿಯೋದು.
ಹಾಂ
ಇದಕ್ಕೇನು ಬಿಸಿ ಗೀಸಿ ಮಾಡೋದು ಹತ್ತಲ್ಲ. ಹ್ಞೂ ಹಾಂ ಹ್ಞೂ ಈಗೆಲ್ಲ ಕೈಲೇ ಈಗ ಹೊಡಿತಲ್ಲ.
ಹಾಂ
ಈಗ ನಾವು ಡ್ರೈ ಫ್ರೂಟ್ಸ್ ಹಾಕೋಣ ಇದ್ರ ಮ್ಯಾಗ.
ಹಾಂ ರೀ.
ಹಾಂ, ಇವೆಲ್ಲ ಅನ್ನ ಭಾಳ ಹಾಕೋದಿಲ್ಲ, ಸುಮ್ಮ ಅಷ್ಟೇ ಸ್ವಲ್ಪ. ಹಾಂ, ಈಗೆಲ್ಲ ಹಿಂಗೆ ಕಲಸೋದು.
ಆಯ್ತು,
ಹಾಂ ನೋಡಿ, ಹಿಂಗೆ ನೋಡಿ. ಹಾಂ ನೋಡಿ, ಮತ್ತೆ ಮೆತ್ತಗಾಯ್ತು ನೋಡಿ.
ಮೆತ್ತಗಾಗ್ತದೆ ಈಗ.
ಅನಸ್ ನಂಗೆ ಗರಿ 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 ಕಾಣಿಸ್ಕತ್ತದಿಲ್ಲ ನೋಡಿ.
ಹಾಂ ಹೌದು ರೀ.
ಅದಕ್ಕೆ ಇದು ಜರ ಮೀಡಿಯಮ್ ರವಾಲೆ ಮಾಡ್ತೀವಲ್ಲ ಲಾಡು ಭಾಳ ಚಂದ ಟೇಸ್ಟ್ ಬರ್ತಾವೆ ಮತ್ತು ಚಂದನೂ ಕಾಣಿಸ್ತಾವೆ.
ಹಾಂ ಹೌದು.
ಈಗ ನಾವು ಉಂಡೆ ಕಟ್ಟಾನ ಏನು ಪೂಜಾ ಅಂದ್ರೆ ಈಗೆಲ್ಲ ಒಡೆದಾವ ನೋಡಿ, ಎಲ್ಲ ಒಳಗಿಂದ ನೋಡಿ ಎಲ್ಲ ಒಡೆದದ ನೋಡಿ.
ಹಾಂ ರೀ. ಮೆತ್ತ ಮೆತ್ತಗಾಗ್ಯದ ರೀ.
ಹಾಂ, ಮೆತ್ತಗೆ ಮೆತ್ತಗೆ ಆಗ್ಯದ. ಹ್ಞೂ ಆಯ್ತು.
ಕಟ್ಲತ್ತಿ ಉಂಡೆ.
ಹಾಂ, ಈ ಹಾಂ ಕಟ್ಟಾನ. ಈಗ ಕೆಲವ್ರಿಗೆ ಉಂಡೆ ಕಟ್ಟಾನ ಮ್ಯಾಗ ಹಿಂಗೆ ಕಿಸ್ಮಿಸ್ ಕಾಣಿಸ್ಬೇಕು ಅನ್ನಿಸ್ತದೆ.
ಹಾಂ.
ಅವಾಗ ಏನು ಮಾಡೋದು, ನಿಮ್ಗೆ ಬಾಳೆ ಒಂದು ಹಚ್ಬೇಕಂದ್ರೆ ಏನು ಇದು ಒಂದೇ ಒಂದು ಕಿಸ್ಮಿಸ್ ತೊಗೊಳೋದು, ಏನು ಹಿಂಗೆ ಇಡೋದು, ಹಾಂ ಹಿಂಗೆ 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 ಹಾಂ ಹಿಂಗೆ ಡೋ ಕೈಲೇ ಕಟ್ಟು ಗೋಲ್ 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 ಮಾಡೋದು.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
rava undi ready.
Ton ಟನ್ Deepavali ಹಬ್ಬದ rava laddu Ready.
ಟನ್ deepawali ಹಬ್ಬದ rava laddu ready.
ಪಾಕದ rava laddu ಮಾಡ್ಲಕ್ಕ ಪಾಕನೇ ಮುಖ್ಯ. ಸಕ್ರೆ ಕರಿಗೆ ಒಂದು ಉಕ್ಕು ಬಂದ್ರೆ ಸಾಕು, ಗ್ಯಾಸ್ ಆಫ್ ಮಾಡಿ ರವಾ ಹಾಕ್ಬಿಡೋದು.
Rava laddu ಹೆಂಗೆ ಮಾಡೋದು ನಮ್ಮ ಅತ್ತಿ ಭಾಳ ಸೊಪ್ಪು ಪದ್ಧತಿಲಿ ಹೇಳ್ಕೊಟ್ರ. ನೀವು ಈ ದೀಪಾವಳಿ ಹಬ್ಬಕ್ಕೆ rava laddu ಮಾಡಕ್ ಮರಿಬೇಡ್ರಿ. ನಿಮ್ಗೆ ಏನಾದ್ರೂ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಮಾಡ್ರಿ, ನಾವು ರಿಪ್ಲೈ ಮಾಡಕ್ ಪ್ರಯತ್ನ ಮಾಡ್ತೀವಿ. rava laddu ಮಾಡಿ ನೋಡ್ರಿ, ತಿಂದು ಹೇಳ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
rava laddu ಮಾಡಿ ನೋಡ್ರಿ, ತಿಂದು ಹೇಳ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ.